Thokkottu ಒಳಪೇಟೆಯ ರೈಲು ಹಳಿ ಕ್ರಾಸಿಂಗ್ ಸಮಸ್ಯೆಯ ಬಗ್ಗೆ ಕಳೆದ 2 ದಶಕಗಳಿಂದ ಹೋರಾಟ ನಡೆಸುತ್ತಾ ಬಂದಿದ್ದು, ಅಂಡರ್ ಪಾಸ್ ನಿರ್ಮಾಣಕ್ಕಾಗಿ ನಾವೊಮ್ಮೆ ಕೇಂದ್ರ ರೈಲ್ವೆ ಸಚಿವರಾಗಿದ್ದ ಆಸ್ಕರ್ ಫೆರ್ನಾಂಡಿಸ್ ಅವರಲ್ಲಿ ಮಾತುಕತೆ ನಡೆಸಿದ್ದೆವು. ಆದರೆ ullala ಪುರಸಭೆಯ ಅಸಡ್ಡೆಯಿಂದ ಅದು ಸಫಲಗೊಂಡಿರಲಿಲ್ಲ. ಈಗ ವಿ ಸೋಮಣ್ಣ ಅವರು ರೈಲ್ವೆ ಸಹಾಯಕ ಸಚಿವರಾಗಿದ್ದಾರೆ. ಎಲ್ಲರೂ ಒಂದಾಗಿ ತೊಕ್ಕೋಟಿನ ರೈಲ್ವೆ ಕ್ರಾಸಿಂಗ್ ಸಮಸ್ಯೆಯ ಬಗ್ಗೆ ದಕ್ಷಿಣ ಕನ್ನಡ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಗಮನಕ್ಕೆ ತಂದು ಆದಷ್ಟು ಬೇಗನೆ ಪಾದಾಚಾರಿ ಸೇತುವೆ ಅಥವಾ ಅಂಡರ್ ಪಾಸ್ ನಿರ್ಮಾಣಕ್ಕೆ ಪ್ರಯತ್ನಿಸಬೇಕು ಎಂದು ullala ನಗರಸಭೆ ಸದಸ್ಯರಾದ ದಿನಕರ್ ಉಳ್ಳಾಲ್ ಹೇಳಿದ್ದಾರೆ.
ನಮ್ಮ ತೆಗೆದುಕೊಂಡು ಬನ್ನಿ, ನಾವು ಖಂಡಿತ ಮಾಡಿ ಹಾಕ್ತೇವೆ ಅಂತ ನಿಮಗೆ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಈ ಪ್ರಯತ್ನ ನಿಮ್ಮನ್ನು ಮುಂದುವರಿಸಿ ಹೋಗ್ಲಿ. ನಾವು ಕೂಡ ಜವಾಬ್ದಾರಿ, ನಮ್ಮದು ಕೂಡ ತಪ್ಪುಂಟು. ಯಾಕಂದ್ರೆ ನಾನು ಕಳೆದ 20 ವರ್ಷದಿಂದ ನಾನು ಬದಿರನೆಲ್ಲ ನಾವೆಲ್ಲ ಮುನ್ಸಿಪಾಲಿಟಿ ಮೆಂಬರ್ ಆಗಿಕೊಂಡು ಇದರ ಬಗ್ಗೆ ಹೋರಾಟ ಕೂಡ ನಾವು ಮಾಡಿದ್ದೇವೆ ಕೌನ್ಸಿಲಲ್ಲಿ. ಆದ್ರೆ ಆ ಪ್ರತಿಫಲ ಸಿಗಲಿಲ್ಲ. ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ನಿಮ್ಮ ವಿದ್ಯಾರ್ಥಿ ವೃಂದ ಇನ್ನೂ ಕೂಡ ಇದರ ಬಗ್ಗೆ ತುಂಬಾ ಆಸಕ್ತಿ ವಹಿಸಿಕೊಂಡು ಫಾದರ್ ಅವರು ಇದ್ದಾರೆ, ಎಲ್ಲ ಕೂಡ ಹೊರಗಿನವರು.
Thokkottu ಒಳಪೇಟೆಯ ರೈಲು ಹಳಿಗಳನ್ನು ದಾಟಲು ಮೇಲ್ಸೇತುವೆ ನಿರ್ಮಾಣ ಮಾಡಲು ಆಗ್ರಹಿಸಿ ಮತ್ತು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ನೀಡಲಾಗುತ್ತಿರುವ ಬ್ಯಾಂಕ್ ಲೋನ್ ಕೊಡಲು ವಿಳಂಬ ಮಾಡುತ್ತಿರುವ ಕೇಂದ್ರ ಸರ್ಕಾರದ ಧೋರಣೆ ವಿರುದ್ಧ ಶುಕ್ರವಾರ ಸಂಜೆ ತೊಕ್ಕೋಟಿನ ಫ್ಲೈಓವರ್ ಕೆಳಗಡೆ ullala ವಿದ್ಯಾರ್ಥಿ ಯೂನಿಯನ್ ವತಿಯಿಂದ ನಡೆದ ಪ್ರತಿಭಟನೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಸಂತ ಸೆಬೆಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮಗುರು ವಂದನೀಯ ಸಿಪ್ರಿಯನ್ ಪಿಂಟೋ, ವಿದ್ಯಾರ್ಥಿ ಮುಖಂಡ ರಿಷೆಲ್ ಡಿಸೋಜಾ, mangalor ಕೆಥೋಲಿಕ್ ಸಭಾ ಅಧ್ಯಕ್ಷರಾದ ಅಲ್ವಿನ್ ಡಿಸೋಜಾ, ಭಾಸ್ಕರ ತೊಕ್ಕೋಟು, ullala ನಗರಸಭೆ ಸದಸ್ಯರಾದ ಬಾಸಿಲ್ ಡಿಸೋಜಾ, ವೀಣಾ ಶಾಂತಿ ಡಿಸೋಜಾ, ಆಸಿಫ್ ಅಂಬಟ್ಟಡಿ, ullala ಎನ್ಎಸ್ಯುಐ ಅಧ್ಯಕ್ಷ ಸಾಯಿಲ್ ಮಂಚಿಲ ಮುಂತಾದವರು ಈ ಸಂದರ್ಭ ಮಾತನಾಡಿದರು. ದೀಪಕ್ ಪಿಲಾರ್, ಸಾಜಿದ್ ಉಳ್ಳಾಲ್, ನಾಸಿರ್ ಸಾಮನಿಗೆ, ವಿದ್ಯಾರ್ಥಿ ಮುಖಂಡರಾದ ಸಫ್ವಾನ್ ಕೆರೆಬೈಲು, ಸಿರಿಲ್ ರಾಬರ್ಟ್ ಡಿಸೋಜಾ ಮುಂತಾದವರು ಮಾತನಾಡಿದರು.
ಸಮಸ್ಯೆ ಹಲವಾರು ವರ್ಷಗಳಿಂದ ಇಲ್ಲಿಯ ನಾಗರಿಕರು, ಮಕ್ಕಳು, ವೃದ್ಧರು ಅನುಭವಿಸುವಂತಹ ಸಮಸ್ಯೆ. ಕಳೆದ 30 ವರ್ಷಗಳಿಂದ ಹಲವು ಸಾರಿ ಈ ಸಮಸ್ಯೆ ಬಗ್ಗೆ ಈ ಸಾರ್ವಜನಿಕರು ನಮ್ಮ ಡಿಸಿ ಅವರಿಗೆ ಮನವಿ ಕೊಟ್ಟರು, ಯಾವುದೇ ಈ ಮನವಿಗೆ ಸ್ಪಂದನೆಯಾಗಲಿಲ್ಲ. ಖಾಲಿ ಈ ರೈಲ್ವೆ ಗೇಟನ್ನು ದಾಟಲು ಅಸಾಧ್ಯವಾಗದಂತೆ ಅದಕ್ಕೆ ಒಂದು ಏರಿಯಾ ಹಾಕಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆ ಬಗ್ಗೆ ಅವರು ತಲೆಕೆಡಿಸುವುದೇ ಇಲ್ಲ.
ಬಹುಶಃ ಈ ಪ್ರತಿಭಟನೆ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಬದಲಾಗಿ ಅನೇಕ ಜನರು ನಾವು ಅನೇಕ ಸಮಯಗಳಿಂದ ನೋಡ್ತಾ ಬಂದಿದ್ದೇವೆ. ಅನೇಕ ಘಟನೆಗಳು ನಡೆದಾಗ ನಾವು ಬೇಸರವನ್ನು ಮಾಡ್ತಾ ಇದ್ದೇವೆ. ಆದರೆ ಇದರ ಮುನ್ಸೂಚನೆಯಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂತಹ ಇದು ಬಹುಶಃ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವುದರಿಂದ ನಾವು ಈಗಾಗಲೇ ನಮ್ಮ ಮೌಲ್ಯಗಳು ಹೇಳುವ ಹಾಗೆ ಇದು ಕೇಂದ್ರ ಸಚಿವರು ಇದನ್ನ ಎಚ್ಚೆತ್ತುಕೊಂಡ್ಬಿಟ್ಟು ಇದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು.
ಒಂದು 40 ಈಗ 64 ವರ್ಷದಿಂದ ಮುಸಲ್ಕುಳಿ ಕೂಡ ಆಗ್ತಾ ಇದೆ. ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ರೈಲ್ವೆ ಹಳಿ ದಾಟಲು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತು ಮಕ್ಕಳು ಕೂಡ, ಸೆಂಟ್ ಸೆಬೆಸ್ಟಿಯನ್ ಸ್ಕೂಲ್ ಇದೆ, ಚರ್ಚ್ ಇದೆ, ಭಗವತಿ ದೇವಸ್ಥಾನ ಇದೆ, ullala ದರ್ಗಾ ಇದೆ, ಎಲ್ಲ ಧಾರ್ಮಿಕ ಕ್ಷೇತ್ರಗಳು ಆ ಭಾಗದಲ್ಲಿ ನಡ್ಕೊಂಡು ಹೋಗುವಂತ ಪ್ರಯಾಣಿಕರಿಗೆ ಬಹಳ ಅನುಕೂಲ ಆದ ಒಂದು ರಸ್ತೆ. ಮೊದಲಿಂದಲೂ ಸಾಧಾರಣ ರೈಲ್ವೆ ಬ್ರಿಡ್ಜ್ ಆಗದೆ ಮೊದಲೇ ಇದು ನಡ್ಕೊಂಡು ಹೋಗುವ ದಾರಿ ಆಗಿತ್ತು. ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ರೈಲ್ವೆ ಹಳಿ ಮೇಲ್ ಸೇತುವೆಯನ್ನು ಮಾಡಿ ನಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ, ರೈಲ್ವೆ ಇಲಾಖೆ ಮಾಡಿ.
ಇವತ್ತು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇವತ್ತು ನಮ್ಮ ಸಂಸದರು ಯಾವುದೇ ಫ್ಲೈಓವರ್ ಆಗಿರ್ಲಿ, ಯಾವುದೇ ಆಗಿರ್ಲಿ, ಒಂದು ಮಾಡ್ಲಿಕ್ಕೆ ಒಂದು 25 ವರ್ಷ ತೆಗ್ತದೆ. ಅದೊಂದು ಇಲ್ಲಿ ಅವರಿಗೆ ಒಂದು ಬಂದು ಒಂದು ನೋಡ್ಲಿಕ್ಕೆ ಕೂಡ ಅವರಿಗೆ ಟೈಮ್ ಇಲ್ವೋ? ಅದನ್ನು ಕೇಳಲಿಕ್ಕೆ ನಾವು ಇಚ್ಛೆ ಪಡಿಸ್ತಿದ್ದೇನೆ. ಇಲ್ಲಿ ಅಲ್ಲಿ ಬಹು ಆಗಿರ್ಲಿ, ಯಾವುದೇ ಆಗಿರ್ಲಿ, ಒಂದು ಕೆಲವೊಂದು 10 ನಿಮಿಷದಲ್ಲಿ ಅಲ್ಲಿ ಬರ್ತಾರೆ, ಅವರು ಪಾಲಿಟಿಕ್ಸ್ ಮಾಡಿ ಹೋಗ್ತಾರೆ. ಹಂಗೆ ಅದು ಬೇಕಾಗಿಲ್ಲ. ಅವರು ಜನರ ಸಮಸ್ಯೆ ಏನಿದೆ ಅದು ಇಲ್ಲಿ ಬಂದು ಅವರು ನೋಡ್ಬೇಕು.
ನಮ್ಮ ಸಮಸ್ಯೆ ಇದು ಘೋರ ಸಮಸ್ಯೆ. ಇದು 8-9 ದಶಕಗಳಿಂದ ನಾವು ಕಂಡ ಕನಸು. ಇದು ಬಾಲ್ಯದ ಒಂದು ರೈಲ್ವೆ ಹಳಿ ಅಂದ್ರೆ ನಾವು ಬಾಲ್ಯದಿಂದಲೂ ನಡ್ಕೊಂಡು ಬಂದು ಶಾಲೆ, ನಮ್ಮ ಮಾರ್ಕೆಟ್ ಇರಲಿ, ದೇವಸ್ಥಾನ, ಈಗಾಗಲೇ ಹೇಳಿದ್ರು, ಇದು ಬಹಳ ಒಂದು ದಿನಾಲೂ ಕಾಡುವ ಸಮಸ್ಯೆ. ಅದಲ್ಲದೆ ನಾನೇ ನಾಲ್ಕು ಬಗೆ ದಾಟಿಕೊಂಡು ಹೋಗುವ ದಾರಿ ಹೋಗಲು ನನ್ನ ಸಮಸ್ಯೆ. ನಾನು ಹಿರಿಯ ನಾಗರಿಕರ ಪರವಾಗಿ ನಾನು ವಿನಂತಿ ಮಾಡ್ತಿದ್ದೇನೆ ನಮ್ಮ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ, ಯಾಕಂದ್ರೆ ಇದು ರೈಲ್ವೆಗೆ ಸಂಬಂಧಪಟ್ಟದ್ದು, ಇದು ದಯವಿಟ್ಟು ವೀಕ್ಷಿಸಿ ಇದನ್ನು.
It's very hard because we have to cross the railway gate, and so to cross the railway gate we have to either cross over or bend down to the under the road to get to the other side. And it has been a hard thing for both the students as well as the elderly people. And I think that the overbridge will be a helpful thing for us as well as the civilians over here, because it's a really hard thing to get to the other side.
ಈ ಬಲೆಪೇಟೆ ಹೋಗುವ ರಸ್ತೆಯಲ್ಲಿ ನಮಗೆ ಒಂದು ಮೇಲ್ಸೇತುವೆ ಮಾಡಿಕೊಡ್ಬೇಕಂತ ಹಾಗೂ ವಿದ್ಯಾರ್ಥಿಗೆ ಬ್ಯಾಂಕಲ್ಲಿ ಲೋನ್ ಕೊಡುವಲ್ಲಿ ವಿಳಂಬ ಮಾಡ್ತಿದ್ದಾರೆ. ಆದುದರಿಂದ ನಮಗೆ ಸಾರ್ವಜನಿಕರ ತುಂಬ ತೊಂದರೆ ಆಗ್ತಿದೆ. ಸಾರ್ವಜನಿಕ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿದೆ ಇಲ್ಲಿ ಹೋಗುವಾಗ. ಅಲ್ಲಿ ನಮಗೆ ಒಂದು ಸೂಕ್ತವಾಗಿ ಒಂದು ನಮಗೆ ಮೇಲ್ಸೇತುವೆ ನಿರ್ಮಾಣ ಮಾಡಿ ಅಥವಾ ಅಂಡರ್ ಪಾಸನ್ನು ಮಾಡಿಕೊಡ್ಬೇಕಾಗಿ ನಾವು ಕಳಕಳಿಯಾಗಿ ವಿನಮ್ರ ವಿನಂತಿಯನ್ನು ಮಾಡ್ತೇವೆ.
ಡೆಮೆಟ್ರಿ ಡಿಸೋಜ ಕಾರ್ಯಕ್ರಮ ನಿರೂಪಿಸಿದರು.